ಇಂದು ಬೀಳಗಿ ಪಟ್ಟಣದಲ್ಲಿ ಬೀದಿ ಬದಿ ವ್ಯಾಪಾರಿಗಳ ಸಂಘಟನೆಗಳ ಒಕ್ಕೂಟದ ಬೀಳಗಿ ಶಾಖೆ ಉದ್ಘಾಟನಾ ಸಮಾರಂಭದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಹುಚ್ಚಪ್ಪಯ್ಯ ಸ್ವಾಮಿಗಳಿಗೆ ಗೌರವಪೂರ್ವಕ ನಮಸ್ಕಾರಗಳನ್ನು ಸಲ್ಲಿಸಿ, ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿ ಅನೇಕ ವಿಚಾರಗಳನ್ನು ಹಂಚಿಕೊಂಡಿರುವಂಥ ಮೂಲತಃ ಹೋರಾಟಗಾರರಾಗಿರುವಂಥ ಡಾಕ್ಟರ್ ರಂಗಸ್ವಾಮಿಯವರೇ, ವೇದಿಕೆಯನ್ನು ಅಲಂಕರಿಸಿಕೊಂಡಿರುವಂಥ ಯಲ್ಲಪ್ಪ ಸನಕ್ಯನವರೇ, ಮನೋಹರ್ ಕಲಾಲ್ರವರೇ, ಆಂಜನೇಯ ಕಾಗಿಯವರೇ, ನಾಗರಾಜ್ ದಳವಾಯಿಯವರೇ ಹಾಗೂ ಖಾತ್ರಿ ಯೋಜನೆಗಳ ಅಧ್ಯಕ್ಷರು ಆತ್ಮೀಯರಾದ ಇವರೇ ಪ್ಯಾಟಿಮಠವರೇ, ಕಡಿಯಪ್ಪ ಕರಿಗಾರವರೇ, ಅನಿಲ್ ಗಚ್ಚಿನ ಮನೆಯವರೇ, ಇದರಲ್ಲಿ ವಿಶೇಷ ಆಸಕ್ತಿಯನ್ನು ವಹಿಸಿ ಕಾರ್ಯಕ್ರಮ ಯಶಸ್ವಿಯಾಗಲಿಕ್ಕೆ ಶ್ರಮಿಸಿದಂಥ ರವಿ ನಾಗನಗೌಡರವರೇ, ರಿಯಾಜ್ ಬಾಗವಾನ್ರವರೇ, ಚೌಧರಿ ಅವರೇ ಹಾಗೂ ಗೌರವಾಧ್ಯಕ್ಷರಾದ ಡೋಂಗ್ರಿ ಚೌಧರಿ ಅವರೇ, ಮೆಹಬೂಬ್ ಜಮಖಂಡಿ ಅವರೇ, ಫರೀದಾ ಸಹೋದರಿ ಫರೀದಾ ಅತ್ತಾರ್ ಅವರೇ, ಮಾಯಪ್ಪ ಬಾಲ್ಗಾಯ್ ಅವರೇ, ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವಂಥ ಎಲ್ಲ ಸಹೋದರಿಯರೇ, ತಾಯಂದಿರೇ, ಸಹೋದರರೇ, ಪತ್ರಿಕಾ ಮಾಧ್ಯಮದ ಸ್ನೇಹಿತರೇ, ಯಾವುದೇ ಒಂದು ಹೋರಾಟಕ್ಕೆ ಶಕ್ತಿ ಬರಬೇಕಾದ್ರೆ ನಿಮ್ಮದೇ ಆದಂಥ ಸಂಘಟನೆಗಳು ಬೇಕು. ಇವತ್ತು ಬೀಳಗಿಯಲ್ಲಿ ಅದಕ್ಕೆ ಚಾಲನೆ ಕೊಟ್ಟಿದ್ದಾರೆ. ಬಹಳ ಅವಶ್ಯಕತೆ ಇತ್ತು. ಅದನ್ನು ಇವತ್ತು ಸಂಘಟನೆ ಮುಖಾಂತರ ನೀವು ಒಂದು ಬೀಳಗಿ ಶಾಖೆ ಶಾಖೆಯನ್ನು ಪ್ರಾರಂಭ ಮಾಡಿದ್ದೀರಿ. ಈ ಸಂಘಟನೆ ಮುಖಾಂತರ, ಶಾಖೆ ಮುಖಾಂತರ ಎಲ್ಲ ಬೀದಿ ಬದಿ ವ್ಯಾಪಾರಿಗಳಿಗೆ ಯಶಸ್ಸು ಕೊಡಲಿ, ಸರ್ಕಾರದ ಎಲ್ಲ ಕಾರ್ಯಕ್ರಮಗಳು ನಿಮಗೆ ಮುಟ್ಟು ರೀತಿ ಒಳಗೆ ಈ ಶಾಖೆ ಪದಾಧಿಕಾರಿಗಳು ಕೆಲಸ ಮಾಡಲಿ ಅಂತ ತಿಳ್ಕೊಂಡು ಹಾರೈಸೋರ ಜೊತೆಗೆ ಇವತ್ತು ರಂಗಸ್ವಾಮಿ ಅವರು ಅನೇಕ ವಿಚಾರಗಳನ್ನು ಹಂಚಿಕೊಂಡಿದ್ದಾರೆ.
ಅದನ್ನು ಮೇಲಿನ ಮೇಲೆ ಹೇಳಿದರು, ಶಾಸಕರ ಅನುದಾನದಲ್ಲಿ ಶಾಸಕರ ಅನುದಾನದಲ್ಲಿ ಹತ್ತು ಸಾವಿರ ಶಾಸಕರ ಅನುದಾನದಲ್ಲಿ ನಿಮಗೆ ಕೊಡಲಿಕ್ಕೆ ಅವಕಾಶ ಇಲ್ಲ, ಇದನ್ನು ಫ್ರೀಯಾಗಿ ಹಂಚಲಿಕ್ಕೆ. ಅವರೇನು ತಪ್ಪು ಕಲ್ಪನೆ ಮಾಡ್ಕೊಂಡಿರ್ಬೋದು. ಸ್ಟೇಟ್ ನಮಗೂ ಗೈಡ್ಲೈನ್ಸ್ ಇದೆ. ನೀವು ಸರ್ಕಾರದ ಅನುದಾನದ ಮುಖಾಂತರ ಇವ್ರಿಗೆ ನಮ್ಮ ಶಿಫಾರಸು ಪತ್ರದ ಮುಖಾಂತರ ಸಿಗ್ತೈತಿ ಅಂದ್ರೆ ನಾನು ಒಪ್ತೀನಿ. ನಾಳೆ ನನ್ನ ಮನೆ ಮುಂದೆ ಒಂದು ಕುಂಡಿರ್ತಾರೆ, ಒಟ್ಟು ಹತ್ತು ಸಾವಿರ ಕೊಡತ್ತೆ ನೀವು ಹೇಳಿ ಹೋದ್ರಿ, ಎಲ್ಲಿಂದ ಕೊಡಲಿ ನಾನು? ಸುಮ್ಮನೆ ಆವೇಶದಲ್ಲಿ ನಮ್ಮದು ಭಾಷಣ ಆಗಬಾರ್ದು, ನಿಮ್ಮದು ಭಾಷಣ ಆಗಬಾರ್ದು. ಸರ್ಕಾರದ ಯೋಜನೆಗಳು ಏನೇನು ನಿಮ್ಗೆ ಸಿಗಬೇಕಾಗಿದೆ ಅದನ್ನು ನಿಮ್ಮ ಒಕ್ಕೂಟದ ಮುಖಾಂತರ ಪ್ರಯತ್ನ ಮಾಡಿರಿ, ನಾನು ನಿಮ್ಮ ಜೊತೆಗೆ ಇರ್ತೀನಿ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಇಚ್ಛೆ ಮಾಡ್ತೀನಿ. ಇದು ಇದೇನು ಬೀದಿ ಬದಿ ವ್ಯಾಪಾರಿಗಳಿಗೆ ಇದ್ದಾರೆ. ನಾನು ಮೊದಲನೇ ಸರಿ ಎಮ್ ಎಲ್ ಎ ಆದಾಗ ನಾನು ಇಲ್ಲಿ ಅನುಕೂಲ ಮಾಡಿಕೊಟ್ಟೆ ನಾನು. ಆವಾಗ ಪ್ರತಿಯೊಬ್ಬ ವ್ಯಾಪಾರಿಗಳಿಗೆ ಪ್ರತ್ಯೇಕ ಕಟ್ಟಿ ಕಟ್ಟಿ ವ್ಯಾಪಾರ ಮಾಡಲಿಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದು, ಅದನ್ನು ಡೆಮಾಲಿಷ್ ಮಾಡಿಬಿಟ್ರು. ಈಗ ಒಂದು ಛತ್ ಹಾಕಿದರು, ನಿಮ್ಮ ನಿಮ್ಮ ಕುರ್ಚಿ ಹಾಕೊಂಡು ನೀವು ಕೂಡ್ರಿ ಅಂತ ಕೂಡ್ರಿ ಇಟ್ಕೊಂಡು ವ್ಯಾಪಾರಕ್ಕೆ ಅನುಕೂಲ ಆಗಿದೆನೋ ಅನಾನುಕೂಲ ಆಗಿದೆ ನೀವು ಬಂದು ಹೇಳಿಲ್ಲ, ನಾನು ಹೆಚ್ಚು ವಿಚಾರ ಮಾಡಿಲ್ಲ, ಏನೋ ವ್ಯಾಪಾರ ಮಾಡ್ಲಿಕ್ಕೆ ಹತ್ತಿದಾರೆ ಬಿಡಪ್ಪ ಅಂತೇಳಿ. ಆದರೆ ಇದು ಭಾಳ ಕಷ್ಟದ ಕೆಲಸ ಇದು. ಇದು ಈ ಬೀದಿ ಬದಿ ವ್ಯಾಪಾರಿಗಳದು ರೈತರಿಂದ ಮಾಲ್ ಖರೀದಿ ಮಾಡಿ ನೀವು ಮಾರಾಟ ಮಾಡ್ತೀರಿ. ನೀವು ಏನೇನು ಹಣ್ಣು ಇರ್ಬೋದು, ಕಾಯಿಪಲ್ಯ ಇರ್ಬೋದು, ಮತ್ತೊಂದು ಇರ್ಬೋದು, ಎರಡು ಮೂರು ದಿವಸಕ್ಕಿಂತ ಹೆಚ್ಚಿಟ್ರಿ ಅಂದ್ರೆ ಮುಗಿದೋತು ಅದ್ರ ಪುಣ್ಯ. ದನನೂ ತಿನ್ನಂಗಿಲ್ಲ, ಮನುಷ್ಯ ತಿನ್ನುವಂತೂ ದೂರ ಉಳಿತದೆ. ಇಷ್ಟು ರಿಸ್ಕ್ನೊಳಗೆ ವ್ಯಾಪಾರ ಮಾಡ್ಬೇಕಾಕತಿ. ಮತ್ತು ಯಾಕ್ರಿ ಇವರು ರೇಟ್ ಡಬಲ್ ಇರ್ತೈತಿ ರೈತರಿಗಿಂತಲೂ, ಅಥವಾ ತೂಕದೊಳಗೆ ಹಂಗೆ ಹಿಂಗೆ ಆಕೈತಿ ಅಂತ ತಿಳ್ಕೊಂಡು ಮಾತಾಡ್ತಿರ್ತಾರೆ. ಆದರೆ ನಿಮ್ಮ ಗೋಳು ನಿಮಗೆ ಬರ್ತದೆ. ಭಾಳ ಕಷ್ಟದ ಇದು ಉಪಜೀವನ ಇದು. ಅದಕ್ಕೆ ಇನ್ನೂ ಸರ್ಕಾರದಿಂದ ಏನೇನು ಹದಿನಾರು ಇಶ್ಯೂ ಒಳಗೆ ನಿಮ್ಮಲ್ಲಿ ಬೀಳಿಗೆ ಒಳಗನ ನಾನು ಅವಾಗ ಮೂರನೇ ಬಾರಿ ಎಮ್ ಎಲ್ ಎ ಇದ್ದೆ. ಒಟ್ಟು ಏಳ್ನೂರ ಎಪ್ಪತ್ತೈದು ಮಂದಿ ನೀವು ಸಾಲ ತೆಗೆದುಕೊಂಡಿದ್ದೀರಿ. ಅದರೊಳಗೆ ಹತ್ತು ಸಾವಿರ ಜನ, ಅದು ಏಳ್ನೂರ ನಲ್ವತ್ತೆಂಟು ಜನ ಹತ್ತು ಸಾವಿರ ರೂಪಾಯಿದಂಗೆ ತೊಗೊಂಡಿದ್ದೀರಿ. ಇಪ್ಪತ್ತು ಸಾವಿರದಂಗೆ ತೊಂಬತ್ತಾರು ಮಂದಿ ತೊಗೊಂಡಿದ್ದೀರಿ. ಐವತ್ತು ಸಾವಿರದಂಗೆ ಇಪ್ಪತ್ತಾರು ಸಾವಿರ ತೊಗೊಂಡಿದ್ದೀರಿ. ಅಂದ್ರೆ ಏನು ಹತ್ತು ಸಾವಿರದಂಗಿದೆ ಇಪ್ಪತ್ನಾಲ್ಕು ಲಕ್ಷ ಕತಿ, ಇಪ್ಪತ್ತು ಸಾವಿರದಂಗೆ ತೊಗೊಂಡ್ರೆ ಹತ್ತೊಂಬತ್ತು ಲಕ್ಷ ಕತಿ, ಇಪ್ಪತ್ತಾರು ಮಂದಿ ಏನು ಐವತ್ತು ಸಾವಿರದಂಗೆ ತೊಗೊಂಡ್ರೆ ಇಪ್ಪತ್ತು ಹದಿಮೂರು ಲಕ್ಷ ರೂಪಾಯಿ ಆಗ್ತದೆ. ಈ ರೀತಿ ಸರ್ಕಾರದ ಯೋಜನೆಯನ್ನು ಪಡೆದುಕೊಂಡಿದ್ದೀರಿ. ಇನ್ನೂ ಹೆಚ್ಚಿನ ಸಂಖ್ಯೆಯೊಳಗೆ ನೀವಿದ್ರಿ ಅಂದರೆ ಇನ್ನೂ ಹೆಚ್ಚಿನ ಸಂಖ್ಯೆಯೊಳಗೆ ನಿಮಗೆ ಸರ್ಕಾರ ಕೊಟ್ಟೇ ಕೊಡ್ತೈತಿ. ಅದನ್ನು ಏನು ಇಲಾಖೆ ಇದೆ, ಒಕ್ಕೂಟಿದೆ, ಮತ್ತು ನಾನು ನಿಮ್ಮ ಪ್ರತಿನಿಧಿ ಇದ್ದೀನಿ, ನಿಮ್ಮ ಜೊತೆಗೆ ಇರ್ತೀವಿ ಅನ್ನುವಂಥದ್ರ ಜೊತೆಗೆ ಇನ್ನೊಂದು ಬೇಡಿಕೆ ಇತ್ತು. ಏನಪ್ಪ ಅಂದ್ರೆ ಹತ್ತು ಲಕ್ಷ ರೂಪಾಯಿ ಪಟ್ಟಣ ಪಂಚಾಯತಿ ಅನುದಾನದೊಳಗೆ ಈ ಬೀದಿ ಬದಿ ವ್ಯಾಪಾರಿಗಳಿಗೆ ಅನುಕೂಲ ಆಗುವ ದೃಷ್ಟಿಕೋನ ಇಟ್ಕೊಂಡು ಬಜೆಟ್ನೊಳಗೆ ಇಟ್ಕೋಬೇಕಂತ ಏನು ಹೇಳಿದ್ರೆ ನಾನು ಅದಕ್ಕೆ ಬೆಂಬಲ ವ್ಯಕ್ತ ಮಾಡ್ತೀನಿ. ಯಾಕಂದರೆ ಇಲ್ಲಿ ಮುಖ್ಯಾಧಿಕಾರಿಗಳಿದ್ದಾರೆ ಇಬ್ಬರು, ಒಬ್ಬರು ನೇರವಾಗಿ ಪಟ್ಟಣ ಪಂಚಾಯತಿ ಅಧ್ಯಕ್ಷರಾಗಿ, ಪಟ್ಟಣ ಪಂಚಾಯತ್ ಸದಸ್ಯರಾಗಿ ಕೆಲಸ ಮಾಡುವಂಥ ನಮ್ಮ ಕರಿಯಪ್ಪ ಕರಿಗಾರ ಇದ್ದಾರೆ. ಆಮೇಲೆ ನಮ್ಮ ಅನಿಲ್ ಈಗ ಅಧಿಕಾರದಾಗ ಅವನು ಇಲ್ಲಿ ಸಹಿತ ಅವ್ರ ತಾಯಿ ಅಧಿಕಾರದೊಳಗಿದ್ದಾರೆ, ಅವರು ಇದ್ದಾರೆ. ಉಳ್ಕಿದೆಲ್ಲ ಸದಸ್ಯರು ನಾನು ವಿನಂತಿ ಮಾಡ್ಕೊತೀನಿ, ಅದನ್ನು ಏನಾದರೂ ಮಾಡಿ ನಿಮ್ಮ ಬಜೆಟ್ನೊಳಗೆ ಹತ್ತು ಲಕ್ಷ ರೂಪಾಯಿ ತೆಗೆದು ಇಡಪ್ಪ ಅಂತ ಇಲ್ಲಿ ಹೋದ್ರಪ್ಪ. ಹಾಂ ಹಾಂ ಓಕೆ. ಅದಕ್ಕೆ ಅವ್ರಿಗೆ ನಾನು ಸೂಚನೆ ಕೊಡ್ತೀನಿ, ಎಲ್ಲ ಪದಾಧಿಕಾರಿ ವಿನಂತಿ ಮಾಡ್ಕೊತೀನಿ. ನೀವು ಸಹಿತ ಪ್ರಾಮಾಣಿಕವಾಗಿ ಒಳ್ಳೆಯ ವ್ಯಾಪಾರ ಮಾಡಿದ್ರಿ, ನಿಮ್ಮಲ್ಲಿ ಬರೋ ಗಿರಾಕಿಗಳು ವಿಶ್ವಾಸ ಗಳಿಸ್ಕೊಂಡ್ರೆ ಅಂದ್ರೆ ನಿಮ್ಮಂತಕ್ಕೆ ಬಂದು ಹೋಯ್ತು, ನಿಮ್ಮನ್ನು ಬಿಟ್ಟು ಮತ್ತೊಬ್ಬರ ಕಡೆ ಒಯ್ದಿಲ್ಲ. ಯಾಕಂದ್ರೆ ಈಗ ಯಾಕೆ ಉದಾಹರಣೆ ಹೇಳ್ತೀನಿ ಅಂದ್ರೆ, ನಾನು ಜಮಖಂಡಿಗೆ ಹೈಸ್ಕೂಲ್ ಕಲಿಯಕ್ಕಿದ್ದೆ. ಅಲ್ಲೊಬ್ಬರು ಭಾಗವಾನ್ ಅಂತ ತಿಳ್ಕೊಂಡು ಬಾಳೆ ವ್ಯಾಪಾರ ಮಾಡ್ತಾರೆ. ಅವರು ಗಲ ಮೂಲತಃ ಗಲಗಲಿಯವರ ದೊಡ್ಡ ಫ್ಯಾಮಿಲಿ ಅದು, ನೂರಾರು ಎಕರೆ ಒಕ್ಕಲ್ತನ, ಶ್ರೇಷ್ಠವಾದ ಒಕ್ಕಲ್ತನ ಮಾಡುವಂಥ ಫ್ಯಾಮಿಲಿ ಅದು. ಅವ್ರ ಪೈಕಿ ಒಬ್ಬರು ಬಾಳೆ ಹಣ್ಣಿನ ವ್ಯಾಪಾರ ಮಾಡ್ತಿದ್ದಾರೆ. ಪ್ರತಿ ದಿವಸನೂ ಸಹಿತ ಅವರಲ್ಲಿ ಬಾಳೆಹಣ್ಣು ತೊಗೊಂಡು ತಿಂತಿದ್ವಿ ನಾವು. ನಾವು ಅವತ್ತು ಮುಂಜಾನೆ ಹೋಗೋದು ತಡ ಮಾಡಿದ್ವಿ ಅಂದ್ರೆ ನಮ್ಮ ಹೆಸರಲ್ಲಿ ಎರಡು ಬಾಳೆಹಣ್ಣು ಇಟ್ಟಿರ್ತಿದ್ರು. ಒಕ್ಕಟ್ಟಲ್ಲಿ ಮತ್ತು ರೊಕ್ಕ ಕೊಟ್ಟು ಹೋಗಿದ್ದಿದ್ದೀವಿ. ಆ ಆ ಮನುಷ್ಯನಲ್ಲಿ ಬಿಟ್ಟರೆ ಮತ್ತೊಬ್ಬರ ಕಡೆ ನಾವು ಬಾಳೆಹಣ್ಣು ಒಯ್ತಿದ್ದಿಲ್ಲ. ಅಂದ್ರೆ ಅಷ್ಟು ವಿಶ್ವಾಸ ಆ ವ್ಯಾಪಾರಿ ಮತ್ತು ನಾವು ಕನ್ಸ್ಯೂಮರ್ಸ್ ಏನಂತೀವಿ ಅಂತ ಒಂದು ಸ್ನೇಹಾಚಾರ ಬೆಳೆ ಬೆಳಿಬೇಕು ಅನ್ನುವಂಥದ್ದು ಒಂದು. ಇಲ್ಲಪ್ಪ ಇವ್ರಂತಕ್ಕೆ ಹೋದ್ರೆ ಒಳ್ಳೆಯ ಕಾಯಿಪಲ್ಯ ಸಿಗ್ತೈತಿ, ತೂಕ ಸರಿ ಇರ್ತೈತಿ, ಅನ್ನುವಂಥ ವಿಶ್ವಾಸ ನೀವು ಕುದುರಿಸಬೇಕು. ನೀವು ಈಗ ಏನಾಗಿದೆ, ಎಲ್ಲ ಕಾಯಿಪಲ್ಯಗಳು ಸಹಿತ ತಿನ್ನಲಾರ್ದಂಥ ಸ್ಥಿತಿಯಾಗಿದೆ. ಹಣ್ಣು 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 ಹಂಪಲು ಇರ್ಬೋದು, ಕಾಯಿಪಲ್ಯ ಇರ್ಬೋದು, ಇಂಥದಕ್ಕೆ ಔಷಧ ಹೊಡೆಯಂಗಿಲ್ಲ ಅನ್ನುವಂಥದ್ದು ಯಾವುದಾದ್ರೂ ತೋರಿಸ್ಬಿಡ್ರಿ. ನಾವು ಸ್ವತಃ ರೈತ ಸಮುದಾಯ ಇವತ್ತು ಕೆಲವರು ತಿಳುವಳಿಕಿದ್ದು, ಕೆಲವರು ತಿಳುವಳಿಕೆ ಇಲ್ಲಾದರೆ ಸಿಕ್ಕಾಪಟ್ಟಿ ಔಷಧ ಹೊಡೆದು ಮನುಷ್ಯರ ಆರೋಗ್ಯದ ಮೇಲೆ ದುಷ್ಪರಿಣಾಮ ಮಾಡಲಿಕ್ಕೆ ಇಲಾಖೆ ಮತ್ತು ರೈತರು ನಾವು ಕಾರ್ಯಕರ್ತರು ಅಂತ ಮಾತನ್ನು ಭಾಳ ನೇರವಾಗಿ ಹೇಳಲಿಕ್ಕೆ ಇಚ್ಛೆ ಮಾಡ್ತೀನಿ ನಾನು. ಎಲ್ಲಿವರೆಗೆ ನಾವು, ಯಾಕಂದ್ರೆ ನಮ್ಮ ಮನೆ ನಾವೇನು ಬೆಳಿತೀವಿ, ನಮ್ಮ ಮನೆಯೊಳಗೆ ನಮ್ಮ ಇದಂತ ಎಲ್ಲರೂ ತಿಂತಾರೆ, ಮಕ್ಕಳು ಮೊಮ್ಮಕ್ಕಳು ಏನು ತಿನ್ಸಾಕತ್ತೀವಿ, ಎಲ್ಲ ವಿಷ ವಿಷಯುಕ್ತವಾದಂಥ ಬೆಳೆಗಳನ್ನು ತಿನ್ನಿಸ್ತೀವಿನ. ಇಂಥದ್ದು ನೀವು ಗುಡ್ಡದೊಳಗೆ ಬೆಳೆಯುವಂಥ ಕೆಲವು ಹಣ್ಣುಗಳನ್ನು ಬಿಟ್ಟರೆ, ಗುಡ್ಡದಾಗ ಬೆಳೆಯುವಂಥ ಕೆಲವು ಏನಾದರೂ ಹೊಲ್ದಾಗ ಬೆಳೆಯುವಂಥ ಯಾವುದೂ ತಿನ್ನುವ ಸ್ಥಿತಿಯೊಳಗಿಲ್ಲ. ಮೆಂತೆ ಪಲ್ಯಗೆ ಹೊಡ್ಲಿಕ್ಕತ್ತಿದ್ದೀರಿ, ಕೊತ್ತಂಬರಿಗೆ ಹೊಡ್ಲಿಕ್ಕತ್ತಿದ್ದೀರಿ, ಎಲ್ಲ ಕಾಯಿ ಕಾಯಿಗಳಿಗೆ ಕಾಯಿ ದಿನಸುಗಳು ಹೊಡ್ಲಿಕ್ಕತ್ತೀವಿ ಹೊಡ್ಲಿಕ್ಕೆ ಹತ್ತಿದ್ದೀವಿ. ಹಣ್ಣುಗಳಂತೂ ಕೇಳಿದ್ರೆ ನೀವು ಯಾವ ಹಣ್ಣು ತಿನ್ನುವ ಸ್ಥಿತಿ ಒಳಗಿಲ್ಲ. ಮ್ಯಾಂಗೋ ಸ್ಥಿತಿ ಅದೇ, ಸ್ವಲ್ಪ ಇದ್ರೊಳಗೆ ಪೇರ್ಲನ್ನು ಬೆಟ್ರ್, ಚಿಕ್ಕು ಹೊಡೆಯಂಗಿಲ್ಲ. ಚಿಕ್ಕು ಒಂದು ಬಿಟ್ಟರೆ ಎಲ್ಲ ಇವಕ್ಕೆ ಅದ್ರ ವಿಶೇಷವಾಗಿ ದಾಳಿಂಬರಿ, ದ್ರಾಕ್ಷಿ, ಪಪ್ಪಾಯಿ ತಿನ್ಲಾರ ಸ್ಥಿತಿಗೆ ಬಂದಿದೆ. ಇದ್ರ ಮೇಲೆ ಸಹಿತ ನಾವು ರೈತರನ್ನು ಸ್ವಲ್ಪ ಜಾಗೃತ ಆಗಬೇಕು, ಇಲಾಖೆ ಜಾಗೃತ ಆಗಬೇಕು, ಸರ್ಕಾರನೂ ಸಹಿತ ಆರೋಗ್ಯ ಇಲಾಖೆ ಇರ್ಬೋದು, ಮತ್ತೊಂದು ಕೃಷಿ ಇಲಾಖೆ ಇರ್ಬೋದು, ಎಲ್ಲಿವರೆಗೆ ಜಾಗೃತವಾಗಿ ಜನರ ಆರೋಗ್ಯದ ಕಡೆ ಚಿಂತನೆ ಕೊಡಬೇಕಾಗಿದೆ ಅನ್ನುವಂಥ ಮಾತನ್ನು ಈ ವೇದಿಕೆ ಮುಖಾಂತರ ನಾನು ಅವ್ರ ಗಮನ ತರಲಿಕ್ಕೆ ಇಚ್ಛೆ ಮಾಡ್ತೀನಿ. ನಾನು ಅಸೆಂಬ್ಲಿಯೊಳಗೂ ಮಾತಾಡಿದ್ದೀನಿ, ಇದ್ರೊಳಗೆ ಬೇಕಾದ್ರೆ ರೆಕಾರ್ಡ್ ಬೇಕಾದ್ರೆ ಕೊಡ್ತೀನಿ ನಾನು. ಅಸೆಂಬ್ಲಿ they ಮನುಷ್ಯನ ಆರೋಗ್ಯದ ಮೇಲೆ ಏನೇನು ದುಷ್ಪರಿಣಾಮ ಆಗಲಿಕ್ಕೆ ಹತ್ತಿದಾವ ಆ ಕಡೆ ಚಿಂತನೆ ಮಾಡುತ್ತೇನೆ. ಯಾಕೆ ಮಾತು ಹೇಳ್ತೇನೆ ಅಂದ್ರೆ, ಔಷಧ ಅಂಗಡಿ ಹೋಗ್ತೀವಿ, ಡಾಕ್ಟರ್ ಕಡೆ ತೋರಿಸ್ಕೊಂಡ್ರೆ ಹಂಗಿಲ್ಲ. ಔಷಧ ಅಂಗಡಿ ಒಳಗಿದ್ದಂಥ ಸೇಲ್ಸ್ಮನ್ನನ್ನು ಕೇಳಿ ನನ್ನ ತಲೆ ನುಸೈತ್ರಿ, ನಂಗೆ ನೆಗಡಿ ಬಂದತ್ರಿ, ಹೊಟ್ಟೆ ನುಸೈತ್ರಿ, ಜ್ವರ ಬಂದವ ಅಂತ ಸೇಲ್ಸ್ಮನ್ ಕೊಟ್ಟು ಗುಳಿಗೆ ತೊಗೋತೀವಿ. ಯಾಕಂದ್ರೆ ಡಾಕ್ಟ್ರಿಗೆ ಬಿಲ್ ಕೊಡ್ಬೇಕಲ್ಲ. ಆಮೇಲೆ ಎರಡನೇದು ಏನು ಅಗ್ರಿಕಲ್ಚರ್ ಶಾಪ್ಗಳದಾವೆ, ಅಲ್ಲೇನು ಔಷಧ ಮಾರ್ತಾರೆ, ಅಲ್ಲಿ ಹೋಗ್ತೀವಿ. ಯಾವ ಸೈಂಟಿಸ್ಟ್ ಮುಖಾಂತರ ನಮಗೆ ಇಂಥದ್ದು ಬೆಳೆಗೆ ಇಂಥ ರೋಗ ಬಂದೈತ್ರಿ, ಇದು ಯಾವ್ದು ಹೊಡಿಬೇಕಂತ ಕೇಳಿ ಹೊಡೆದ್ರೆ ಸ್ವಲ್ಪ ಏನೋ ಏನಿಲ್ಲ, ಆ ಔಷಧ ಅಂಗಡಿ ಮಾಲಕನೂ ಇರಂಗಿಲ್ಲ. ಔಷಧ ಅಂಗಡಿ ಸೇಲ್ಸ್ಮನ್ ಏನು ಹೇಳ್ತಾವ ಅಂತ ನಮ್ಮ ಬೆಳೆಗಳಿಗೆ ಹೊಡಿತೀವಿ. ಇದು ಪರಿಪಾಠ, ನಮ್ಮ ಕೃಷಿಯ ಪರಿಪಾಠ ಆಗಿದೆ. ಈಗ ಅವ್ರು ಏನು ಬೆಳೀತಾರೆ ಅದನ್ನ ತಂದು ಮಾರೋದು ನಿಮ್ಮದೇನು ತಪ್ಪು, ನಿಮ್ದು ಅದ್ರೊಳಗೆ ಏನು ಗುಲ್ಗಂಜಿ ತಪ್ಪಿಲ್ಲ ನಿಮ್ಮದು. ಸ್ವಾಭಾವಿಕ ನಿಮ್ಮ ಹೊಟ್ಟೆ ಉಪಜೀವನ ಮಾಡ್ತೀರಿ, ಅವ್ರು ಏನು ಬೆಳೀತಾರೋ ಅದನ್ನ ತಂದು ನೀವು ಮಾರಾಟ ಮಾಡ್ತೀರಿ, ನಿಮ್ಮದೇನು ತಪ್ಪಿಲ್ಲ. ಇವತ್ತು ಒಟ್ಟಾರೆಯಾಗಿ ಜನರ ಯಾಕೆ ಎಷ್ಟೆಷ್ಟು ವಿಜ್ಞಾನ ಮುಂದುವರಿತೈತಿ, ಎಷ್ಟೆಷ್ಟು ಆರೋಗ್ಯ ವಿಜ್ಞಾನಿಗಳು ಅನೇಕ ರೋಗ ರುಜಿನಗಳು ಕಂಡು ಹಿಡಿತಾರೆ, ಮತ್ತು ಅದಕ್ಕಿಂತಲೂ ಡಬಲ್ ರೋಗ ಬರ್ಲಿಕ್ಕೆ ಹತ್ತಿದಾವೆ. ರೋಗ ಬರ್ಲಿಕ್ಕೆ ಕಾರಣ ನಾವು ತಿನ್ನುವ ಆಹಾರ ಪದ್ಧತಿ, ಇದರಲ್ಲಿ ಬದಲಾವಣೆ ಆಗ್ಲಾರ್ದು ಹೋದ್ರೆ, ನಮ್ಮ ದೈನಂದಿನ ಚಟುವಟಿಕೆಗಳು ಬದಲಾವಣೆ ಆಗ್ಲಾರ್ದು ಹೋದ್ರೆ, ದೇಹವನ್ನು ಸ್ವಲ್ಪ ಆದರೂ ದಂಡಿಸಲಾರದೆ ಹೋದಿವಂದ್ರೆ ಇವೆಲ್ಲ ನಮಗೆ ಬರೋದು ಸ್ವಾಭಾವಿಕ. ಆಮೇಲೆ ಇದ್ರ ಜೊತೆಗೆ ನಾನು ಈ ಸಂದರ್ಭದೊಳಗೆ ರಂಗಸ್ವಾಮಿಯವರು ಒಂದು ತಪ್ಪು ತಿಳ್ಕೊಬಾರ್ದು. ಅನೇಕ ಸಂಘಟನೆಗಳದಾವ, ಅನೇಕ ಯೂನಿಯನ್ಗಳದಾವ. ಈ ಜಿ ಎಲ್ ಬಿ ಸಿ ನೌಕರರ ಇದನ್ನು ಹಿಡ್ಕೊಂಡು ಎಷ್ಟೆಷ್ಟು ಅನ್ಆರ್ಗನೈಸ್ಡ್ ಲೇಬರ್ ಸೆಕ್ಟರ್ಸ್ ಅದಾವ, ಅವ್ರಿಗೊಬ್ಬೊಬ್ಬ ಲೀಡರ್ ತಯಾರಾಗಿದ್ದಾರೆ. ಲೀಡರ್ ತಯಾರಾಗಿ ಅವ್ರ ಕಡೆಯಿಂದ ಮಂತ್ಲಿ ಕಾಂಟ್ರಿಬ್ಯೂಷನ್ ಕೊಡಬೇಕು ನೀವು. ಯಾಕಂದ್ರೆ ಒಕ್ಕೂಟ ನಡೆಸ್ಬೇಕು, ನಿಮ್ಮ ಕಚೇರಿ ನಡೆಸ್ಬೇಕು ಅಂತ ತಿಳ್ಕೊಂಡು ಕಾಂಟ್ರಿಬ್ಯೂಷನ್ ಮಾಡೋದು ಕೆಲಸ ಬಿಟ್ಟರೆ ಲೇಬರ್ ವೆಲ್ಫೇರ್ ಅನ್ನುವಂಥದ್ದು ಎಷ್ಟರ ಮಟ್ಟಿಗೆ ಬಂದ್ ಮಾಡ್ತಾರೆ ಅನ್ನುವಂಥದ್ದು ನಾವೆಲ್ಲರೂ. ನೀವು ಬರೇ ಅವರಿಗೆ ಮಂತ್ಲಿ ನಾಳೆ ಅವ್ರು ಕೇಳ್ತಾರೆ, ಇವ್ರು ಒಕ್ಕೂಟದವ್ರು ತಿಂಗಳ ರೂಪಾಯಿ ಕೊಡಬೇಕು, ಎರಡು ರೂಪಾಯಿ, ಧನ್ಯವಾದ ನಿಮ್ಗೆ ಕೇಳಲಿಕ್ಕಂದ್ರೆ ಕೇಳಂಗಿಲ್ಲ ಅಂತ ಹೇಳಿದ್ರೆ ಯಾರು ಯಾರು ಹತ್ತು ರೂಪಾಯಿ ಕೇಳಿ ಕೊಡಕ್ಕೆ ಹೋಗಬೇಡಿ.
ಹೇಳ್ತೀರಿ ಏನ್ರಿ? ಕೇಳಂಗಿಲ್ಲ. ಇಲ್ಲ.
ನೀವು ಯಾರ್ಯಾರು ಬೀದಿ ಬೀದಿ ವ್ಯಾಪಾರಿಗಳಿದ್ದೀರಿ, ಏ ನಮ್ಮ ಆಫೀಸ್ ನಡೆಸ್ಲಿಕ್ಕೆ ದುಡ್ಡು ಬೇಕ್ರಿ, ಅದಕ್ಕೆ ಬೇಕ್ರಿ ಅಂತ ಕೇಳಿದ್ರಂದ್ರೆ ನಿಮ್ಮನ್ನು ಅಧ್ಯಕ್ಷ ಮಾಡಿ ಹಿರಿಯರು ಮಾಡಿದ್ದೀವಿ, ನೀವು ನಡೆಸ್ರಪ್ಪ ಅಂತ ಹೇಳಿ ನೀವು ಯಾರಿಗೂ ರೊಕ್ಕ ಕೊಡಕ್ಕೆ ಹೋಗಬೇಡಿ. ಮತ್ತು ಅವರು ಒಕ್ಕೂಟದವರ ನಿರ್ಣಯ ಮಾಡಿದ್ರೆ ನಾನೇನು ಹೇಳೋಕ್ಕಾಗೋದಿಲ್ಲ, ಅದು ನಡಿಬೇಕಲ್ಲ, ಸಂಘ ಸಂಸ್ಥೆಗಳು ನಡಿಬೇಕು. ಅದಕ್ಕೂ ನೀವು ತಗೋಬೋದು, ಕಾಂಟ್ರಿಬ್ಯೂಷನ್ ಮಾಡ್ಕೊಳ್ರಿ, ಆದ್ರೆ ಅದರಿಂದ ಅವ್ರಿಗೇನಾದರೂ ಪರಿಹಾರ ಸಿಗಬೇಕು, ಅವ್ರ ಸಲುವಾಗಿ ನಿಮ್ದು ಹೋರಾಟ ಇರಬೇಕು. ಇವತ್ತು ಉದ್ಘಾಟನೆ ಆಗಿ ಹೋದ ಬಳಿಕ ನಾವು ಯಾವ ಕಡೆ ಹೋಗ್ತೀವಿ, ನೀವು ಯಾವ ಕಡೆ ಹೋಗ್ತೀರಿ, ನೀವು ರಂಗಸ್ವಾಮಿ ಅವ್ರು ಬೆಂಗಳೂರಿಗೆ ಹೋಗ್ತೀರಿ, ಇಲ್ಲೇ ಅವ್ರು ಕೆಲಸ ಮಾಡ್ಬೇಕಲ್ಲ, ಇಲ್ಲೇ ಅವ್ರು ಕೆಲಸ ಮಾಡ್ಬೇಕು, ನೀವು ಏನು ಮಾಡ್ತೀರಿ ಪಾಪ. ಹಾಂ, ಹಂಗಾಗಬಾರ್ದು ಅನ್ನುವಂಥ ಮಾತನ್ನು ಸಹಿತ ಹೇಳಿ ಇನ್ನೂ ಏನೇನು ಈ ಬೀದಿ ಬದಿ ವ್ಯಾಪಾರಿಗಳಿಗೆ ಸಹಾಯ ಮಾಡಬೇಕು. ನೀವು ಬಂದು ಹಿಂಗೆ ಈ ಸಾರ್ವಜನಿಕ ಭಾಷಣ ಹೇಳಿದ್ರೆ ಕೆಲಸ ಆಗೋದಿಲ್ಲ, ಭಾಷಣ ಕಟ್ಟ ಸೀಮಿತ ಆಗ್ತೀವಿ ನಾವು. ಬಂದು ಮುಕ್ತವಾಗಿ ಚರ್ಚೆ ಮಾಡಿ ಹೋದ್ರೆ ಅಂದ್ರೆ ನಿಮಗೇನೇನು ಸಹಾಯ ಸೌಲಭ್ಯ ಸರ್ಕಾರದಿಂದ ಇರ್ಬೋದು, ನಮ್ಮ ಎಮ್ ಎಲ್ ಎ ಅನುದಾನದಿಂದ ಇರ್ಬೋದು, ಪಟ್ಟಣ ಪಂಚಾಯತಿಂದ ಇರ್ಬೋದು, ಅವು ಏನೇನು ಅನುದಾನ ಕೊಡಿಸ್ಬೇಕು, ಇನ್ನಷ್ಟು ಏನು ಮೂಲಭೂತ ಸೌಕರ್ಯಗಳು ಬೇಕಾಗಿದೆ, ಅದನ್ನು ಹಿಂಗೆ ಹಿಂಗಾದ್ರೆ ಹಿಂಗಾಕತ್ರಿ, ಹಿಂಗಾದ್ರೆ ನಾವು ಒಳ್ಳೆಯ ಸ್ವಚ್ಛ ಶುಚಿ ಶುಚಿಯಾದಂಥ ಕಾಯಿಪಲ್ಯಗಳನ್ನ ಮಾರ್ಲಿಕ್ಕೆ ಸಾಧ್ಯ ಇದೆ. ಅದಕ್ಕೆ ನಿಮ್ದು ಎಲ್ಲರೂ ಸಹಕಾರ ಬೇಕಂತ ತಿಳ್ಕೊಂಡು ಕೇಳಿದಾಗ ನಾನು ಪ್ರಾಮಾಣಿಕವಾಗಿ ನಿಮ್ಮ ಪರವಾಗಿ ನಿಲ್ಲಲಿಕ್ಕೆ ಸಿದ್ಧನಿದ್ದೀನಿ ಅನ್ನುವಂಥ ಮಾತನ್ನು ಸಹಿತ ಹೇಳಿ, ಇವತ್ತು ನಿಜವಾಗಿ ನಾನು ಬರೋ ಸ್ಥಿತಿ ಒಳಗೆ ಇದ್ದಿದ್ದಿಲ್ಲ. ನಾನು ಇವತ್ತು ಬರೋದು ಆಗುವುದಿಲ್ಲ ಅಂತ ಮೊದಲು ಹೇಳಿದ್ದೆ. ಆದರೆ ಏನೋ ಮತ್ತು ನಮ್ಮ ರವಿ ನಾಗರವಾಡಿ ಇಲ್ಲ ಪಾಪ
ನನಗೆ ಹೇಳುವುದರ ನಿಮ್ಮ ತಲೆಯಾಗ ಇಟ್ಕೋರಿ ಅನ್ನುವಂಥ ಮಾತನ್ನು ನಾನು ಹುಡುಗಿದ್ದು ನನಗೆ ಕಿವ್ಯಾಗ ಹೇಳಿದವ. ಯಾರು ರವಿ ಇಲ್ಲ, ಅವನು ಹೋದನು ಹೇಳಿದಿಲ್ಲಪ್ಪ ನನ್ನ ಕಿವ್ಯಾಗಿನ್ನೆಲ್ಲ.
ಅದಕ್ಕೆ ನನಗೂ ತಪ್ಪಿಸಿದ್ರೆ ಸ್ವಲ್ಪ ನನಗೂ ನಿಮಗೆ ಅನ್ಯಾಯ ಮಾಡ್ತಿದ್ದೆ ಅನ್ನುವಂಥ ಕಲ್ಪನೆ ನೀವೆಲ್ಲ ತಾಯಂದಿರು ಏನು ಕೂಡಿದಿರಿ ಅನಿಸ್ತಿ. ನಿಮ್ಮ ಜೊತೆಗಿರ್ತೀವಿ, ಬೀಳಗಿ ಪಟ್ಟಣದ ಪ್ರತಿನಿಧಿಗಳು ಇರ್ತಾರೆ, ಅಧಿಕಾರಿಗಳನ್ನ ಇರ್ಲಿಕ್ಕೆ ಹಚ್ತೀನಿ, ನಾನು ನಿಮ್ಮ ಜೊತೆಗೆ ಇರ್ತೀನಿ. ಸರ್ಕಾರ ಅವನ್ ನಮ್ಮ ಪಕ್ಷದ ಇದು ಅವರು ಅಧ್ಯಕ್ಷರು ರಂಗಸ್ವಾಮಿ ಅವರು, ಅವ್ರ ಮಾತಿನ ಮೇಲೆ ಅನಿಸ್ತೈತಿ, ಹೋರಾಟಗಾರ ಅನಿಸ್ತೈತಿ. ಒಳ್ಳೆಯದು, ಅವ್ರ ಹೋರಾಟಕ್ಕೆ ನೀವು ಬೆಂಬಲ ಕೊಡ್ರಿ, ನಾನು ಬೆಂಬಲ ಕೊಡ್ತೀನಿ ಅನ್ನುವಂಥ ಮಾತನ್ನು ಹೇಳಿ ಇವತ್ತು ನನ್ನನ್ನು ಕರೆಯಿಸಿ ಏನು ಇವತ್ತು ಒಕ್ಕೂಟದ ಶಾಖೆ ಉದ್ಘಾಟನೆ ಮಾಡಿಸಿದಿರಿ. ಈ ಸ್ಥಳೀಯ ಪದಾಧಿಕಾರಿಗಳಿಗೂ, ಜಿಲ್ಲೆಯ ಪದಾಧಿಕಾರಿಗಳಿಗೂ, ರಾಜ್ಯದ ಪದಾಧಿಕಾರಿಗಳು ಗೌರವಪೂರ್ವಕ ನಮಸ್ಕಾರ ಹೇಳಿ ನಿಮ್ಮ ಕಡೆಯಿಂದ ತಪ್ಪು ತಿಳ್ಕೊಳ್ಳಂಗಿಲ್ಲ. ವಿದಾಯ, ನಾನು ಇಲ್ಲಿಂದ ವಿದಾಯ ಹೇಳಿ ಹೋಗ್ತೀನಿ. ಕಾರ್ಯಕ್ರಮ ಇದಾವೆ, ದಯಮಾಡಿ ನಿಮ್ಮ ಕಾರ್ಯಕ್ರಮ ಮುಂದುವರಿಲಿ, ನಿಮ್ಮ ಚರ್ಚೆ ಆಗಲಿ, ನಿಮ್ಮ ಬೇಡಿಕೆ, ನೀವು ಸ್ಥಳೀಯವಾಗಿ ಏನು ಬೇಡಿಕೆ ಈಗ ನಾನು ಗಮನಕ್ಕೆ ತಂದಿರ್ಲಿಕ್ಕೆ ಸಹಿತ ಒಂದು ಲೇಖನಿ ಲಿಖಿತ ಮುಖಾಂತರ ಕೊಡ್ರಿ. ನಿಮ್ಮದು ಏನೇ ನಿಮಗೆ ಅವಶ್ಯಕತೆ ಇದೆ ಅದ್ರ ಬಗ್ಗೆ ಮಾಹಿತಿ ಕೊಟ್ರಂದ್ರೆ ಏನು ಮ್ಯಾಕ್ಸಿಮಮ್ ಸಹಾಯ ಮಾಡ್ಲಿಕ್ಕೆ ಸರ್. ಹಾಂ, ಮನವಿ ಮನವಿ ನಂತರ ಕೊಡ್ರಿ, ಅಥವಾ ಬೆಳಿಗ್ಗೆ ನನ್ನ ಆಫೀಸ್ನೊಳಗಿದ್ದಾಗ ಬಂದು ಕೊಟ್ರಂದ್ರೆ ಮುಕ್ತವಾಗಿ ನಿಮ್ಮ ಜೊತೆಗೆ ಚರ್ಚೆ ಮಾಡಿ ಏನು ಮಾಡೋಕ್ಕೆ ಸಾಧ್ಯ ಇದೆ. ಮತ್ತು ನಾನು ಸುಮ್ಮ ಸುಮ್ಮನೆ ನಿಮ್ಮನ್ನು ಆಕಾಶದಿಂದ ಚಂದಪ್ಪನ ಸೂರ್ಯ ಅಂತ ತಂದು ಕೊಡ್ತೀನಿ ಅಂತ ಹೇಳುವುದಿಲ್ಲ. ನನ್ನ ಕಡೆಯಿಂದ ಏನು ಮಾಡ್ಲಿಕ್ಕೆ ಸಾಧ್ಯ ಇದೆ ನಾ ಹೇಳಿದ್ದೆ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಮಾಡಿಕೊಡ್ತೀನಿ. ಅದಕ್ಕೆ ನೀವು ಚರ್ಚೆ ಮಾಡಿದ್ರೆ ನಿಮ್ಮ ಜೊತೆಗೆ ಇರ್ತೀನಿ ಅಂತ ಭರವಸೆ ಕೊಟ್ಟು ಎಲ್ಲರಿಗೂ ನಮಸ್ಕರಿಸಿ ನನ್ನ ಮಾತಿಗೆ ವಿರಾಮ ಹೇಳ್ತೀನಿ. ನಾನು ಇಲ್ಲಿಂದ ಹೋಗ್ಲಿಕ್ಕೆ ಅವಕಾಶ ಮಾಡಿಕೊಟ್ರಿ ಅಂತ ರಂಗಸ್ವಾಮಿ ಅವ್ರು ಹಿಡ್ಕೊಂಡು ಪೂಜ್ಯರು ಹಿಡ್ಕೊಂಡು ಎಲ್ಲರಿಗೂ ವಿನಂತಿ ಮಾಡ್ಕೊಂಡು ಎರಡು ಮಾತು ಬನ್ನಿ. ನಮ್ಮ ಸಂಘಟನೆಯವ್ರಿಗೆ ನಾನು ಧನ್ಯವಾದ ಹೇಳ್ತೀನಿ. ನನ್ನ ಪ್ರೀತಿಯ ಮನುಷ್ಯ ಇವತ್ತು ನಮ್ಮ ಮಧ್ಯದೊಳಗಿಲ್ಲ, ಅಬ್ದುಲ್ ಕಲಾಂ ಅವರು. ನನ್ನ ಜೀವನದೊಳಗೆ ಅವ್ರ ಜೊತೆಗೆ ಅರ್ಧ ಗಂಟೆ ಭೇಟಿಯಾಗುವಂಥ ಸಂದರ್ಭ ಸಿಕ್ಕಿತ್ತು. ಡೆಲ್ಲಿಯೊಳಗೆ ಅವರು ಮಾಜಿ ಅಧ್ಯಕ್ಷ ಆಗಿದ್ದರು. ಮನಮೋಹನ್ ಸಿಂಗ್ರವ್ರ ಬಗ್ಗೆ ಹೇಳಿದ್ರು. ಮನಮೋಹನ್ ಸಿಂಗ್ರವ್ರನ್ನು ಭೇಟಿಯಾಗಿದ್ವಿ. ಯಾಕಂದ್ರೆ ರಾಮಕೃಷ್ಣ ಆಶ್ರಮ ಬೆಳಗಾವಿ ಕಾರ್ಯಕ್ರಮ ಕರೀಲಿಕ್ಕೆ ಹೋಗಿದ್ವಿ. ಅವತ್ತು ಅಬ್ದುಲ್ ಕಲಾಂ ಅವ್ರು ಹೋದ ಕೂಡಲೇ ನನ್ನ ಮಗಳು ಕುಂಡಿಸ್ಕೊಂಡ್ರು. ಅವ್ರು ಕೇಳಿದ ಮೊದಲನೇ ಪ್ರಶ್ನೆ ಏನಂದ್ರೆ, ನಿಮ್ಮಲ್ಲೇ ರೈತರು ಹೆಂಗದಾರ?
ಅವ್ರ ಸ್ಥಿತಿ ಹೆಂಗೈತಿ, ಯಾವ ಯಾವ ಬೆಳೆ ಬೆಳಿತೀರಿ, ಎರಡನೇದು ಶಿಕ್ಷಣ ಬಗ್ಗೆ ಕೇಳಿದರು. ಎರಡೇ ನಿಮ್ಮ ಶಿಕ್ಷಣ ಸರ್ಕಾರದ ಇವು ಹೆಂಗದಾವು, ಶಾಲೆಗಳು, ಶಿಕ್ಷಣಕ್ಕೆ ಎಷ್ಟು ನಿಮ್ಮ ಸರ್ಕಾರ ಮಹತ್ವ ಕೊಡ್ತಾ ಇದೆ, ಇದ್ರ ಬಗ್ಗೆ ಕೇಳಿದ್ರ ವಿನ ಮತ್ತೊಂದು ಅರ್ಧ ಗಂಟೆ ಕುಂತು ಫೋಟೋ ನಮ್ಮ ಮನೆಯೊಳಗೆ ಫೋಟೋ ಹಾಕಿದ್ದೇನೆ, ಅವ್ರು ಭೇಟಿಯಾಗಿ ಬಂದದ್ದು. ಅಂಥ ವ್ಯಕ್ತಿಯ ಒಂದು ಟರ್ನಿಂಗ್ ಪಾಯಿಂಟ್ಸ್ ಪುಸ್ತಕ ಓದಾಕ ಕೊಟ್ರಲ್ಲ, ಅದಕ್ಕೆ ನಿಮಗೆ ತುಂಬ ಹೃದಯದ ಧನ್ಯವಾದಗಳು. ಇದನ್ನು ಈ ಪುಸ್ತಕ ನಾನು ಪುಸ್ತಕ ಓದುವ ಅಭ್ಯಾಸ ಇಟ್ಕೊಳ್ಳಕತ್ತಿದ್ದೀನಿ. ಈ ಒಂದನೇ ಪೇಜ್ ಹಿಡ್ಕೊಂಡು ಕೊನೆಯ ಪೇಜ್ವರೆಗೂ ಓದ್ತೀನಿ ಅನ್ನುವಂಥ ಭರವಸೆ ನಾನು ನಿಮಗೆ ಕೊಟ್ಟು ಎಲ್ಲರಿಗೂ ನಮಸ್ಕಾರ.
ಇವತ್ತಿಗೆ ನೀಡುವ ಮೂಲಕ ವಿದ್ಯುಕ್ತವಾಗಿ ಈ ಕಾರ್ಯಕ್ರಮವನ್ನು ಚಾಲನೆ ಮಾಡುವ ಜೊತೆಗೆ ನಾನು ಸರ್ಕಾರದಿಂದ ದೊರೆಯತಕ್ಕಂಥ ಪಟ್ಟಣ ಪಂಚಾಯಿತಿಯಿಂದ ಹಾಗೂ ಜೆ ಟಿ ಪಾಟೀಲ್ ಸಾಹೇಬರಿಗೆ ಧನ್ಯವಾದಗಳನ್ನು ಸಮರ್ಪಿಸುತ್ತಾ ಈಗ ಸಂಘದ ಸದಸ್ಯತ್ವದ ಪ್ರಮಾಣ ಪತ್ರಗಳನ್ನು ಸನ್ಮಾನ್ಯ ಶಾಸಕರು ವಿತರಿಸಬೇಕು ಅಂತ ವಿನಂತಿಸಿಕೊಳ್ತಾ ಇದ್ದೇನೆ. ಈ ನೂತನ ಸಂಘದ ಸದಸ್ಯರಾಗಿರ್ತಕ್ಕಂಥ ಸದಸ್ಯರುಗಳಿಗೆ ಸನ್ಮಾನ್ಯ ಶಾಸಕರು ಪ್ರಮಾಣ ಪತ್ರಗಳನ್ನ ವಿತರಿಸ್ತಾ ಇದ್ದಾರೆ. ಅವರೊಟ್ಟಿಗೆ ವೇದಿಕೆ ಮೇಲಿನ ಎಲ್ಲ ಅತಿಥಿ ಅಭ್ಯಾಗತರು ಕೂಡ ಆ ಪ್ರಮಾಣ ಪತ್ರ ವಿತರಣಾ ಕಾರ್ಯಕ್ರಮದಲ್ಲಿ ಭಾಗ ಭಾಗವಹಿಸಬೇಕು ಅಂತ ಕೇಳ್ಕೊಳ್ತೀನಿ. ಪ್ರಮಾಣ ಪತ್ರಗಳನ್ನು ಎರಡು ಕೋಟಿ ಬರ್ತಾವಿಲ್ಲ. ಸರಿ, ಆಮೇಲೆ ಇನ್ನೊಂದು ಬಾಯ್ಲೆ
ನೀವು ಜಿಲ್ಲಾಧ್ಯಕ್ಷ,
ಯಾರು ಮಾತಾಡೋದು? ಗುರುಗಳೇ, ಅಲ್ಲಿ ಕೆಳಗಿದ್ದಲ್ಲ ನೀವು ಮಾತಾಡ್ತೀನಿ
ಬೀಳಗಿ ತಾಲೂಕು ಅಧ್ಯಕ್ಷರು.
ಹಾಂ ಹಾಂ ಹಾಂ
ಬೇಡ.
ಹೋಗ್ಬರ್ರಿ
ಯಾರು ಕೇಳೋರ ಬಿ ಯಾರು ಮಾತಾಡೋದು?
ಹೋಗ್ಬರ್ರಿ ಸರ್, ಧನ್ಯವಾದ. ಅಧ್ಯಕ್ಷರ ಬರ್ರಿ.
ಬಂಧುಗಳೇ, ಈಗಾಗಲೇ ಸನ್ಮಾನ್ಯ ಶಾಸಕರು ಪ್ರಮಾಣ ಪತ್ರಗಳನ್ನ ವಿದ್ಯುಕ್ತವಾಗಿ ನೀಡಿದ್ದಾರೆ.
ಊಟ ಇಲ್ಲ ನೋಡು ಕೇಳ್ರಿ ಬರ್ರಿ. ಇಲ್ಲ ಅಲ್ಲ
ಇನ್ನುಳಿದಿರತಕ್ಕಂಥ ಸದಸ್ಯರಿಗೆ ಇವತ್ತಿನ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಪರಮ ಪೂಜ್ಯ ಹುಚ್ಚಪ್ಪಯ್ಯ ಮಹಾಸ್ವಾಮಿಗಳು ಇವರಿಗೆ ನೇಮಕಾತಿ ಆದೇಶವನ್ನು ನೀಡಬೇಕು ಅಂತ ವಿನಂತಿಸ್ಕೊಳ್ತಾ ಇದ್ದೇನೆ. ಮೊದಲನೆಯದಾಗಿ ಶ್ರೀಮತಿ ಅಂಬವ್ವ ಸುಭಾಷ್ ಬಾದರ್ದಿನಿ ಈ ಸಹೋದರಿಯರು ಬಂದು ಪೂಜ್ಯರಿಂದ ಈ ನೇಮಕಾತಿ ಆದೇಶವನ್ನು.